ಸರಿ ಇದು ನಾಲ್ಕೈದು ದಿವಸ ಮೊದಲನೇದು ನಮ್ಗೊಂದು ಸ್ವಲ್ಪ ಏನೋ ಒಂದು ಕಡೆ ತೊಂದರೆ ಆಯ್ತು ಅದಾದಮೇಲೆ ಏನು ನಾವು ಮಾಡಿದ್ವಿ ಇವತ್ತು ನಮಗೊಂದು ಸಕ್ಸಸ್ಫುಲ್ ಸ್ಟೋರಿ ನನ್ನ ಅನಿಸಿಕೆ ಹರಿಯುವ ನೀರಿನೊಳಗೆ ಮೊಟ್ಟ ಮೊದಲನೇ ಆ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿದ್ವಿ ಅದು ಆಗಿದೆ ಸಕ್ಸಸ್ ಆಗಿದೆ ಆ ಸಕ್ಸಸ್ ಆಗೋದಕ್ಕೆ ನಮ್ಮೆಲ್ಲ ಕಾರ್ಮಿಕರು ಕೆಲಸ ಮಾಡಿದಂಥವ್ರು ಮತ್ತು ಅವರು ಮೂರು ಇಂಜಿನಿಯರಿಂಗು ನಿಮ್ಮ ಮತ್ತು ಜಿಂದಾಲ್ದವರು ಮತ್ತು ನಮ್ಮೆಲ್ಲ ಜನಪ್ರತಿನಿಧಿಗಳು ಲೋಕಸಭಾ ಸದಸ್ಯರು ಆ ಪ್ರಾಧಿಕಾರದವರು ಏನು ಬೋರ್ಡಿನ ಎಲ್ಲ ಸದಸ್ಯರು ಮತ್ತು ಅದರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎಲ್ಲದರ ಜೊತೆ ಜೊತೆಗೆ ಮಾಧ್ಯಮದ ಗೆಳೆಯರು ನಮಗೆ ಕೋಆಪರೇಷನ್ ಮಾಡಿದ್ವಿ ದಯಮಾಡಿ ನಿಮಗೆ ಅಭಿನಂದನೆ ನಿಮ್ಮನ್ನು ಇವತ್ತು ಒಂದು ದಿವಸ ನಮಗೆ ಬಿಡೋಕ್ಕಾಗಲಿಲ್ಲ ದಯಮಾಡಿ ಕ್ಷಮೆ ಇರಲಿ ಯಾಕಂದರೆ ಅಲ್ಲೆಲ್ಲ ಒಂದು ಕಡೆ ಜನರ ಒತ್ತಡ ಜಾಸ್ತಿ ಆಗುತ್ತೆ ಅದಕ್ಕೆ ಅದನ್ನ ನಾಳಿಂದ ನಾನು ವ್ಯವಸ್ಥಿತವಾದಂತ ಸಿಸ್ಟಮೆಟಿಕ್ ಮಾಡ್ತೀನಿ ಜಲಾಶಯದಲ್ಲಿ ಎಂ ಸಿ ನಾನು ಸುಮ್ಮ ಲೆಕ್ಕವನ್ನು ಮಾಡಿದ್ವಿ ಎಪ್ಪತ್ತೆರಡು ಟಿ ಎಂ ಸಿ ಇವತ್ತು ನಾವು ಬರೀ ಎಂಬತ್ತು ಸಾವಿರ ಕ್ಯೂಸೆಕ್ಸ್ ಮಾತ್ರ ನೀರು ಬಿಡ್ತಾ ಇದ್ವಿ ನಿನ್ನೆ ಮೊನ್ನೆ ನೂರ ನಲವತ್ತಿತ್ತು ಇವತ್ತು ನಾವು ಎಂಬತ್ತು ಸಾವಿರ ಕ್ಯೂಸೆಕ್ಸ್ ನೀರು ಬಿಡ್ತಾ ಇದ್ವಿ ಇವತ್ತು ನಾಳೆಗೆ ಮತ್ತೆ ಇನ್ನೊಂದು ಎಲಿಮೆಂಟ್ ಮೇಲೆ ಇನ್ನೊಂದು ಸ್ವಲ್ಪ ಕಮ್ಮಿ ಮಾಡುವಂತ ಕೆಲಸ ಮಾಡ್ತಾರೆ ಸರ್ ಇನ್ನು ಉಳಿದ ನಾಲ್ಕು ಗಳು ಯಾವಾಗ ನಾಳೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ತೀವಿ ನಾಳೆ ಬೆಳಗ್ಗೆ ಆರು ಗಂಟೆಗೆ ಮಾಡ್ತೀವಿ ನಾಳೆ ವರ್ಕ್ ಸ್ಟಾರ್ಟ್ ಮಾಡ್ಕೊಂಡು ಕಂಪ್ಲೀಟ್ ನಾಲ್ಕು ಎಲಿಮೆಂಟ್ ಅನ್ನು ಕೆಲಸ ದೇಶ ಎದುರು ನೋಡ್ತಾ ಇತ್ತು ಈ ಒಂದು ಈಗ ರೈತರು ಕೂಡ ಆತಂಕದಲ್ಲಿದ್ರು ಏನಾಗುತ್ತೆ ಯಾವುದೇ ಕಾರಣಕ್ಕೂ ತುಂಗಭದ್ರಾ ಡ್ಯಾಮಿಗೆ ಸಂಬಂಧಪಟ್ಟಂತ ಯಾವ ರೈತರು ಆತಂಕ ಪಡುವಂತ ಅವಶ್ಯಕತೆ ಇಲ್ಲ ನಾವು ನಿಮಗೆ ಮೊದಲನೇ ಬೆಳಿಗ್ಗೆ ನೀರು ಮುಟ್ಟೆ ಕೊಡ್ತೀವಿ ಆ ವಿಶ್ವಾಸ ನಮಗಿದೆ ನಮಗೆ ಇನ್ಫ್ಲೋನು ಜಾಸ್ತಿ ಆಗ್ತಾ ಇದೆ ನಾಳೆ ನಾಡ್ದು ಇನ್ನೂ ಇನ್ಫ್ಲೋ ಜಾಸ್ತಿ ಆಗುತ್ತೆ ಮತ್ತೆ ನಾವು ಡ್ಯಾಮ್ ತುಂಬಿಸ್ತೀವಿ ಮುಖ್ಯಮಂತ್ರಿಗಳು ಹೇಳಿದಂಗೆ ಮತ್ತೆ ಬಂದು ನಾವು ಭಾಗಿನವನ್ನು ಅರ್ಪಿಸ್ತೀವಿ ಭಾಗಿಯಾಗಿ